ಬೆಟ್ಟಹಲಸೂರು ಗ್ರಾಮ ಪಂಚಾಯಿತಿಯಲ್ಲಿ 2024-25ನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆ ಜರುಗಿತು. ಹೌದು, ಯಲಹಂಕ ತಾಲೂಕು ಜಾಲಹಳ್ಳಿ ಹೋಬಳಿಯ ಬೆಟ್ಟಹಲಸೂರು ಗ್ರಾಮ ಪಂಚಾಯಿತಿಯಲ್ಲಿ 2024-25ನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನು ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಆಯೋಜಿಸಲಾಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹೇಮಾವತಿ ಅವರು ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮದ ಗ್ರಾಮ ಸಭೆಗೆ ಚಾಲನೆಯನ್ನ ನೀಡಿದರು. ನಂತರ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಂದ ವರದಿ ಮಂಡನೆ ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳಿಂದ ಇಲಾಖೆಗೆ ಸಂಬಂಧಪಟ್ಟ ಮಾಹಿತಿಗಳನ್ನ ನೀಡಲಾಯಿತು. ನಂತರ ಅಂಗವಿಕಲರಿಗೆ ಚೆಕ್ ವಿತರಣೆ, ಸರ್ಕಾರಿ ಶಾಲೆಗಳಿಗೆ ಹಲವು ಸಲಕರಣೆಗಳನ್ನ ವಿತರಣೆ ಮಾಡಲಾಯಿತು. ಗ್ರಾಮ ಸಭೆಯಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಹೇಮಾವತಿ, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ PS Lokanath, ಕಾರ್ಯದರ್ಶಿ ಸುಬ್ರಹ್ಮಣ್ಯ ಮತ್ತು ಗ್ರಾಮ ಪಂಚಾಯತಿಯ ಸರ್ವ ಸದಸ್ಯರು ಮತ್ತು ಗ್ರಾಮಸ್ಥರು ಭಾಗವಹಿಸಿದರು. NKS 4 news bureau, Bengaluru.
2023ಕ್ಕೆ ಪ್ರಾರಂಭ ಶುಲ್ಕ 11,56,893. ಗ್ರಾಮ ಪಂಚಾಯತಿಗೆ ವಿಡಿಯೋ ರೂಪದಲ್ಲಿ ಬಂದ ತೆರಿಗೆ 2,20,74,758. ಬಾಪೂಜಿ ಸೇವಾ ಕೇಂದ್ರದ ವರ್ಗಾವಣೆ 74,99,906. ಬ್ಯಾಂಕಿನಿಂದ ಬಂದ ಬಡ್ಡಿ 73,359. ಉಪಕರಗಳು 21,49,461. ಒಟ್ಟು ಮೊಬೈಲ್ಗೂ 3,35,54,377. 2023-24 ಸಾಲಿನ ಆದ ಖರ್ಚಿನ ವಿವರ: ಸಿಬ್ಬಂದಿ ವೇತನ ಹಾಗೂ ಧ್ವಜಾರೋಹಣ ಭತ್ಯೆಗಾಗಿ 32,31,483. ಗ್ರಾಮದ ನೈರ್ಮಲ್ಯಕ್ಕಾಗಿ ವೆಚ್ಚ ಮಾಡಿದ ಬಾಬತ್ತು 19,40,190. ಬೀದಿ ದೀಪಗಳು ಮತ್ತು ಹೈಮಾಸ್ಟ್ ಲೈಟು ಖರೀದಿ ಮತ್ತು ನಿರ್ವಹಣೆಗಾಗಿ ಖರ್ಚಾದ ಮೊತ್ತ 19,83,982. ಶೇಕಡ 25% ಅಡಿ ಖರ್ಚಾದ ಮೊತ್ತ 2,95,331. ಅಭಿವೃದ್ಧಿ ಕಾಮಗಾರಿಗಳ ಖರ್ಚಾದ ಮೊತ್ತ 9,73,116. ಅಭಿವೃದ್ಧಿ ಕಾಮ.
ಹೋಗಲ್ಲ, ಅವ್ರು ಇಲ್ಲೇ ಇರ್ತಾರೆ. ಅವರವರ ಸರದಿ ಬರೋ ತನಕನೂ ಮತ್ತೆ ಅವ್ರ ಇಲಾಖೆ ಬಗ್ಗೆ ಅವ್ರು ಕಳಿಸ್ಕೊಡ್ತಾರೆ ಡೆಫಿನೆಟ್ ಆಗಿ. ಮತ್ತು ಎಲ್ಲ ಏನು ನಮ್ಮ ಗ್ರಾಮಸ್ಥರಿದ್ರಿ, ನಿಮಗೂ ಸಹ ಮಾತಾಡೋದಕ್ಕೆ ಒಂದು ಅವಕಾಶ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ನಾವು ನೆಕ್ಸ್ಟ್ ಮುಂದಿನ ಒಂದು ವಿಷಯ ಸೂಚಿಗೆ ಹೋಗೋಣ. ಮುಂದೆ 2023-24ನೇ ಸಾಲಿನ ಬೆಟ್ಟಹಲಸೂರು ಗ್ರಾಮ ಪಂಚಾಯತಿ ವರದಿ ಮಂಡನೆ ಮಾಡಲಿದ್ದಾರೆ.